ಆ ಕಡೆ ಹುಲ್ ಕೊಯ್ಕೊಂಡ್ ಬರಕ್ ಹೋಗಿದಾರೆ ಏನೋ ಇವ್ರಪ್ಪ ಮಗ, ಎಲ್ಲಿ ಕಾಣತಾನೆ ಇಲ್ಲ. ಆ ಕಡೆಗೆ ಹೋಗಿರ್ಬೇಕು. ಗಂಗಾ ತಡಿಯವ, ಪುಟ್ಟಿ ಇಳ್ಸೋಣ. ಇಲ್ಲ ಇಡೋಣೇನು ಅಲ್ಲಿ ಕೊಟ್ಟಿಗೆ ಹತ್ರ ಇಡೋಣ ನೋಡಿ. ಊಟ ಮಾಡೋದಿಲ್ಲ ಅಲ್ರಿ ಅತ್ತೆ, ಇಲ್ಲ ಇಟ್ಬಿಡೋನ್ ತಗೊಳ್ರಿ. ಇಲ್ಲ ಮಾಡೋಣ ಬ್ಯಾಡ ಅಂತವ ನಾನು. ಇಲ್ಲಿ ಹುಲ್ಲು ಭಾಳ ಐತೆ ಕೆಳಗೆ, ಮತ್ತೆ ಹಾಸಾಕ ತಾಡ್ಪತ್ರಿ ಬೇಕಾಕೈತೆ. ನಾವು ಮೆಕ್ಕೆಜೋಳ ಹಾಕಕ್ ಬಂದಾಗ ಕನ ಐತಲ್ಲ ನಮ್ದಂದು, ಅಲ್ಲಿ ಕುಂತು ಊಟ ಮಾಡಿದ್ವಿ, ಚಲೋ ಐತ್ ಕುಂದ್ರಾಕದು ಕುಂತು ಊಟ ಮಾಡಕ್ಕೆ. ಅಲ್ಲ ಮಾಡೋಣ ತಗೋ. ಈಗ ಸದ್ಯಕ್ಕೆ ಊಟದ ಪುಟ್ಟಿ ಇಲ್ಲ ಇಟ್ಟು ಹೋಗೋಣ, ಆಮೇಲೆ ತಗೊಂಡ್ ಹೋದ್ರೆ ಆತಲ್ಲ. ಹ್ಞೂ ಆಯ್ತು ತಗೊಳ್ರಿ ಅತ್ತೆ. ಇಲ್ಲೂ ಸುತ್ತಮುತ್ತ ಹಚ್ಚ ಹಸಿರು ಚೆನ್ನಾಗಿತ್ರಿ ವಾತಾವರಣ. ಹ್ಞೂ ವಾತಾವರಣ ಚೆನ್ನಾಗೈತೆ. ಯಾವಾಗ ಬಂದ್ರೆ ಇಲ್ಲ ಕುಂತು ಊಟ ಮಾಡೋದು ನಾವು. ಮುಂಜಾನೆ ಇದೆ ಜಿನಿ ಜಿನಿ ಮಳೆ ಬಂದು ಹುಲ್ಲೆಲ್ಲ ಹಸಿ ಆದಂಗೆ ಆಗೈತೆ. ಮತ್ತೆ ಇಲ್ಲಿ ಕುಂತು ಊಟ ಮಾಡಕ್ಕೆ ಎಲ್ಲ ಸೀರೆ ಎಲ್ಲ ಹಸಿ ಆಕೈತಂತ ನಾನೇ. ನೋಡೋಣ ತಗೋ, ಊಟ ಮಾಡಕ್ಕೆ ಇನ್ನೂ ಅರ್ಧ ಗಂಟೆ ಟೈಮ್ ಐತೆ. ಅಷ್ಟ್ರ ಮಟ್ಟ ಸ್ವಲ್ಪ ಬಿಸಿಲು ಬಿದ್ದು ಹುಲ್ಲೆಲ್ಲ ಒಣಗ್ದಂಗೆ ಆದ್ರೆ ಇಲ್ಲ ಕುಂತು ಊಟ ಮಾಡೋಣಂತೆ. ಆತ ತಗೋ ಗಂಗಾ, ತಗೋ ಇದು ಪುಟ್ಟಿ ಇಳಿಸಿ ನೋಡೋಣ ಹೋಗೋಣ, ಏನು ಮಾಡತ್ತಾರ ಅವ್ರು. ಅದು ಏನು ಅಕ್ತಿ ಮಾಡೋದು ಎಷ್ಟೆಷ್ಟು ಮಾಡಿದಾರ ನೋಡಿ ಬರೋಣಂತ ನಡಿ. ಹ್ಞೂ ಆಯ್ತು ರೀ ಅತ್ತೆ, ಕೊಡ್ರಿ ಇಲ್ಲಿ. ಹ್ಞೂ ಹಂಗ ಹಂಗ ಮೆಲ್ಲಕ್ಕೆ. ಹರೇ ರಾಮ್ ಕೃಷ್ಣ. ಇವತ್ತು ಒಟ್ಟ ಬಿಸಿಲು ಅನ್ನೋದೇ ಇಲ್ಲ ನೋಡ್ರಿ ಅತ್ತೆ. ಹ್ಞೂ ಮುಂಜಾನಿಂದ ಮೋಡ ಗುಪ್ಪ ಹಾಕೊಂಡ್ಬಿಟ್ಟೈತೆ. ಹೊಲದೊಳಗೆ ಕೆಲಸ ಮಾಡಕ್ಕೆ ಹಿಂಗಿದ್ರನ ಚಲೋ ಗಪ್ಪಿರ್. ನಾನು ಸುಶೀಲಾ ಸರೋಜ ಅವತ್ತು ಮೆಕ್ಕೆಜೋಳ ಹಾಕಕ್ ಬಂದಿದ್ವಿ ನೋಡಿ. ಹ್ಞೂ ಅವತ್ತು ಹಿಂಗೈತೆ. ಹಿಂಗಿದ್ರನ ಸ್ವಲ್ಪ ಕೆಲಸ ಮಾಡಕ್ಕೆ ಹುರುಪ್ ಬರ್ತೈತೆ. ತಡಿಯವ, ಇದು ಪುಟ್ಟಿ ಇಟ್ಟು ಬರ್ತೀನಿ, ಹೋಗೋಣಂತ ಕಡೆಗೆ. ಹ್ಞೂ ಹೌದ್ರಿ ಅತ್ತೆ, ಹಿಂಗೆ ವಾತಾವರಣ ಇದ್ರೆ ಕೆಲಸ ಮಾಡಕ್ಕೆ ಏನೋ ಒಂಥರ ಖುಷಿ ಆಕೇತಲ್ರಿ. ಹ್ಞೂ ನಾವ ಹಿಂಗಿದ್ರೆ ಎಷ್ಟು ಬೇಕಾದ್ರೆ ಕೆಲಸ ಮಾಡ್ಬೋದು ನೋಡು ಹೊಲದೊಳಗೆ. ಪುಟ್ಟಿ ಇಲ್ಲಿ ಇಡಾತೀನಿ, ಎಲ್ಲ ಕಾಗೆಗಳೆಲ್ಲ ಗಿಬ್ರಾಡ್ತಾವ ಏನವ. ಏನು ಮಾಡೋಣ, ಇಲ್ಲ ಇರ್ತೀವಿ ತಗೋ ನಡಿ, ಇಲ್ಲ ಇರ್ತೀವಿ. ಓಡೋಡ್ ಬಂದೆ ಹುಷಾ ಹುಷಾ ಅಂದ್ರೆ ಆಕೇತೆ. ಎಲ್ಲ ಕಾಗೆಗಳು ಕ್ಯಾಕ ಅನ್ನೋದೇನು ಕೇಳ್ಸಾತಿಲ್ಲ, ಆದ್ರೆ ಅವು ವಾಸನೆಗೆ ಬಂದ್ಬಿಡ್ತಾವ. ಕಾಗೆಗಳು ಇಲ್ಲ ಬಿಡ್ರಿ ಅತ್ತೆ. ಹ್ಞೂ ಅದ ನೋಡಾತೀನಿ, ಎಲ್ಲಿ ಕಾಣ್ಸಾತಿಲ್ಲ ಮರದ ಮ್ಯಾಗ ಅದು. ಆದ್ರೆ ನಾವು ಈ ಕಡೆಗೆ ಹೋಗ್ಬೇಕು, ಕಾಗೆಗಳು ಬಂದು ಗಿಬ್ರಾಡೋದಕ್ಕೆ ಮತ್ತೆ ಅವು ಕೆಳಗೆ ಕೆಳಗೆ ಬೀಳ್ಸಿಟ್ರೆ ಏನು ಮಾಡ್ತೇವ, ಅದಕ್ಕೆ ನೋಡಾತೀನಿ. ಆತ ತಗೋ ನಡಿ, ಈ ಕೊಟ್ಟಿಗೆ ಹತ್ರಕ್ಕೆ ಹೋಗಿ ಆಮೇಲೆ ಹೋಗೋಣ ನಡಿ ಆ ಕಡೆ ಮೆಕ್ಕೆಜೋಳ ಹತ್ರಕ್ಕೆ ಏನೇನು ಮಾಡಿದಾರೆ ನೋಡೋಣ. ಹ್ಞೂ ಬರ್ರಿ ಹೋಗೋಣ. ಇನ್ನು ಹುಲ್ಲಿನ ಹೊರೆ ತಗೊಂಡ್ ಬಂದಿಲ್ಲ ಇವರಪ್ಪ ಮಗ, ಯಾವ ಕಡೆ ಹೋಗಿದಾರೆ ಏನವ. ಬಿಂದಿಗೆ ಅಲ್ಲೂ ಇಲ್ಲ, ಇಲ್ಲಿಟ್ಟಿದಾರೆ ಅನ್ಕೊಂಡ್ ಬಂದ್ರೆ ಇಲ್ಲೂ ಇಲ್ಲ, ಎಲ್ಲಿಟ್ಟಿದಾರೆ ಏನವ ಇವರು. ಮುಂಜಾನೆ ರೊಟ್ಟಿ ತಿನ್ಬೇಕಾದ್ರೆ ಅಲ್ಲೆಲ್ಲಾದ್ರೂ ತಿಂದಿರ್ಬೇಕು ಅವ್ರು. ಅಲ್ಲಿ ಮಾವಿನ ಮರ ಇದಾವ ನೋಡಿ, ಅಲ್ಲಿ ತಿಂದಿರ್ತಾರೆ. ಬಿಂದಿಗೆ ಆದ್ರೆ ತುಂಬ್ಕೊಂಡು ಬಂದಿದ್ರೆ ಆಗೋದಿವ್ರು ಬರೋ ಮಟ. ರೊಟ್ಟಿ ಚೀಲ ಇಲ್ಲ ಐತೆ, ಇಲ್ಲ ಇಟ್ಟು ಹೋಗಿದ್ದಾರೆ. ಯಾಕ ಹುಲ್ಲು ನೀರು ಎಲ್ಲ ಹಂಗ ಐತೆ, ಕುಡ್ದ ಇಲ್ಲ ನೋಡಿ ನೀರು. ಬಾ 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 ಬಾ. ಓ ಯಾಕೆ ಗುರು ಸಿಗತ್ತಿಲ್ಲ? ಲಕ್ಷ್ಮಣ, ಅದು ರಾಮ, ಇದು ಲಕ್ಷ್ಮಣ. ಬಾ ಬಾ ಬಾ, ನೀರು ಕುಡಿಯೋದು ಬಿಟ್ಟು ನೋಡಿ. ಮಳೆ ಮೋಡ ಹಿಡ್ಕೊಂಡಾಗ ಆಗೈತಲ್ಲ ಪಾಪ, ಬಾಯಾರಿಕೆ ಆಗ್ಬೇಕಲ್ಲ ಅವಕ್ಕೆ. ನಿಂಬೆಹಣ್ಣು ಗಿಡ ನೋಡೋಣ ತಡಿಯವ, ಎಷ್ಟೆಷ್ಟು ನಿಂಬೆಹಣ್ಣು ಬಿಟ್ಟಿದಾವು. ಓಯ್.
ಇಲ್ಲಿ ಕೆಳಗೊಂದು ಬಿದ್ದೈತೆ. ಗಿಡದಾಗ ನೋಡವ ಎಷ್ಟೊಂದು ಹಣ್ಣಾಗಿದಾವು. 1, 2, 3, 4, 5, ಅಲ್ಲೊಂದು 6, 7, 8, 9, 10, 11, 12, 13. ಅಯ್ಯಯ್ಯವ್ವ, ಎಷ್ಟೊಂದು ಹಣ್ಣಾಗಿದಾವಲ್ಲ ಇವು. ನಿಮ್ಮ ಅವ ದಿನಾಲು ಬರ್ತೈತೆ, ಒಂದೆರಡು ಎರಡು ಕಿತ್ಕೊಂಡು ಬರ್ಬೇಕು ಅನ್ನೋದು ಗೊತ್ತಿಲ್ಲ ನೋಡಿ, ಹೇಳಿದ್ರನೇ ಕಿತ್ಕೊಂಡು ಬರ್ತೈತೆ. ಏನು ಮಾಡ್ತಿ, ಚಲೋ ಆತ್ ತಗೋ. ಹೆಂಗೋ ನಿಂಬೆಹಣ್ಣು ಉಪ್ಪಿನಕಾಯಿ ಖಾಲಿ ಆಗಕ್ಕೆ ಬಂದೈತೆ, ಹಾಕಿದ್ರೆ ಹಾಕೈತೆ. ಕೊಯ್ದು ಒಂದು ಸ್ವಲ್ಪ ಉಪ್ಪು, ಅರಿಶಿನ ಮತ್ತು ಇದು ಹಸಿಮೆಣ್ಸಿನ್ಕಾಯಿ ಹಾಕಿಟ್ರೆ ನಿಂಬೆಹಣ್ಣಿನ ಉಪ್ಪಿನಕಾಯಿ ಮಸ್ತ್ ಆಗ್ತೈತೆ ನೋಡು. ಓಯ್ ಬಾ ಬಾ ಬಾ, ಇದು ಲಕ್ಷ್ಮಣ ರೀ. ಇನ್ನೊಂದ್ ಚೂರು ಮುಂದಕ್ಕೆ ಹೋಗಿ ಏನ್ ಮಾಡಲ್ಲ ಹೋಗೋದು. ಇದ್ ಲಕ್ಷ್ಮಣ, ಅದ್ ರಾಮ. ರಾಮ ಯಾಕೋ ಕುತ್ಕೊಂಡ್ಬಿಟ್ಟೈತೆ ಶಿಸ್ತಾಗ, ಹುಲ್ಲು ನೀರು ಕುಡ್ದು ಕುತ್ಕೊಂಡಂಗೈತೆ, ಎದ್ದೇಳತಿಲ್ಲ ನೋಡದು. ಬಾ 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 ಅನ್ನ. ಓಯ್ ಬಾ ಬಾ ಬಾ. <laughs> ಅದೇನ್ ಕೋಳಿ ಅದ ಅಷ್ಟ್ ಸಣ್ಣಕ್ಕೆ ಓಯ್ ಬಾಬಾ ಅನ್ನಕ್ಕೆ ಜೋರಾಗ ಅನ್ನ, ಕೇಳಿಸ್ಬೇಕಲ್ಲ ಪಾಪ ಅವಕ್ಕೂ. ಬಾ ಬಾ ಬಾ, ಹಯ್ಯ ಹಿಂಗನ್ನ. <laughs> ಹಂಗೆಲ್ಲ ಅನ್ನೋದಕ್ ಬರೋದಿಲ್ರಿ ನನಗೆ. ಬಾ ಬಾ ಬಾ. ಹೊಡೆಯಲ್ರಿ ಇದು, ಇನ್ನೊಂದ್ ಚೂರ್ ಮುಂದಕ್ಕೆ ಹೋಗ್ಲಿ ರೀ. ಹಂಗ ಹೊಡೆಯಲ್ಲ ಅವು. ನಾವಂತ್ರು ಮತ್ ದಿನ ನೀರ್ ಕುಡ್ಸಾಕ ಮೇವ್ ಹಾಕಕ್ ಬರ್ತಿರ್ತೀವಿ, ಅದಕ್ಕ ಏನವ ಎಷ್ಟ್ ಹತ್ರಕ್ ಹೋದ್ರು ಏನು ಮಾಡಲ್ಲ ಅವು. ನೋಡವ ಯಾಕ್ ಬೇಕಾ ಹಂಗ ದೂರದಿಂದ ಒಂದ್ ಸ್ವಲ್ಪ ಮುಟ್ಟಿ ಬಾ ಹೋಗೋಣ ನೋಡೋಣ ಏನೇನ್ ಮಾಡತ್ತಾರ ಏನೋ ಅವ್ರು. ಇನ್ನೂ ಹುಲ್ಲಿನವ್ರೆ ತಗೊಂಡ್ ಬಂದಿಲ್ಲ ಇವ್ರು, ಯಾವ ಕಡೆಗೆ ಹುಲ್ಲು ಕೊಯ್ಯಕ್ ಹೋಗಿದಾರೆ ಏನವ. ಅಲ್ಲಿ ಮೆಕ್ಕೆಜೋಳ ಹತ್ರಕ್ ಹೋಗೋಣ ಬಾ. ಓಯ್ ಲಕ್ಷ್ಮಣ, ಕೊಂಬ್ ನೋಡ್ರಿ ಅತ್ತಿ ಎಷ್ಟ್ ಚೂಪಿದಾವ್ರಿ ಇದ್ರವು. ಹ್ಞೂ ನಾವ ಭಾಳ ಚೂಪಿದಾವ, ಸಮಾಧಾನ ಇದಾವಲ್ಲ ಇವು ಎತ್ತೆ, ಅದಕ್ಕ ಬಿಟ್ಟಿದಾರೆ. ಇಷ್ಟೋ ಮಟ ಇಲ್ಲ ಅಂದಿದ್ರೆ ಕಟ್ ಮಾಡಿಸ್ಕೊಂಡ್ ಬರ್ತಿದ್ರು. ಇದು ಭಾಳ ಸಮಾಧಾನ ಐತೆ. ಇನ್ನು ರಾಮನ ನೋಡು ಒಂದ್ ಸ್ವಲ್ಪ ಹೊಡೆಯಕ್ ಬರೋಂಗ್ ಮಾಡ್ತೈತೆ, ಆದ್ರೆ ಅದ್ರ ಕೊಂಬು ಇಷ್ಟು ಚೂಪಿಲ್ಲ. ಹೌದ್ರಿ, ಆದ್ರೆ ಎತ್ತುಗಳಿಗೆ ಕೊಂಬಿದ್ರನ ಚಂದ ರೀ. ಹ್ಞೂ ಕೊಂಬಿದ್ರೆ ಚಂದ, ಆದ್ರೆ ಹೊಡೆಯಕ್ ಬರ್ಬಾರ್ದವು ಅಂತಂದ್ರೆ ಕೊಂಬು ಚೂಪಿದ್ರು ನಡಿತೈತೆ, ಹೆಂಗಿದ್ರು ನಡಿತೈತೆ. ಹ್ಞೂ ಹೌದ್ರಿ.
ಹೈಲ ನಡಿ.
ಅಯ್ಯೋ ಅತ್ತೆ, ಮೆಲ್ಲಕವ ಬೀಳ್ತಿದ್ದೆ ನೋಡಿದೆ. ಎಲ್ಲ ಅವರಿಂದ ನೋಡ್ರಿ ಆಗಿದ್ದೆ.
ಅಯ್ಯೋ, ನಾನೇನ್ ಮಾಡ್ದೆ? ಹುಲ್ಲಿನ ಹೊರೆ ಎತ್ಕೊಂಡು ಈಗ ಬರಾತೀನಿ ನಾನು.
ಹುಲ್ಲಿನ ಹೊರೆ ಎತ್ಕೊಂಡ್ ಸುಮ್ನೆ ಬರ್ಬೇಕೇನಿಲ್ಲ ನೀವು, ಎತ್ತಿಗೆ ಯಾಕೆ ಹಂಗಂದ್ರಿ ಮತ್ತೆ?
ಸುಮ್ನೆ ಬರೋದಕ್ಕ ಅಡ್ಡ ದಾರಿಲಿ ನಿಂತಿತ್ತದ, ಅದಕ್ಕ ಹಂಗನ್ನಿ ಹೇಳು.
ಬರೋದ್ ಬರಾತಿದ್ದಿ, ಈ ಕಡೆಯಿಂದ ಆಸೆ ಆದ್ರೆ ಬರ್ಬೇಕೇನಿಲ್ಲ ಪಯ್ಯ. ಮೊದ್ಲ ಆಕಿ ಎತ್ತಿಗೆ ಹಿಡಿಯಾಕ ಎದುರಾತಿದ್ಲು, ನೀನ್ ಅಲ್ಲಿಂದ ಬಂದು ಹುಯ್ಯ ಹೈ ಅನ್ಕೊಂಡ್ ಬಂದ್ರ ಮತ್ತೆ ಅದು ಎತ್ತ ಒಂದ್ ಸ್ವಲ್ಪ ಆ ಕಡೆಗೆ ಬಂದಂಗ ಆತ, ಅದಕ್ಕ ಎದುರಿದ್ಲ ಆಕಿ. ಆತ ತಗೋ, ಅದು ಹುಲ್ಲಿನ ಹೊರೆ ಈ ಕಡೆಗೆ ಇಳಿಸಿಡ್ತಿ.
<laughs> ನನಗೇನ್ ಗೊತ್ತಮ್ಮ ಈಕಿ ಎಷ್ಟು ಹೆದರ್ತಾಳಂತೆ. ಆತಲ್ಲಿ ಕಟ್ಟೆ ಮೇಲೆ ಇಡ್ತೀನಿ, ಇನ್ನೊಂದು ಹೊರೆ ಐತೆ, ಎಲ್ಲ ಕೊಯ್ದು ಕಟ್ಟಿಟ್ಟೈತೆ, ತಗೊಂಡ್ ಬರ್ತೀನಿ. ಏನು ಊಟದ ಪುಟ್ಟಿ ಎಲ್ಲಿಟ್ ಬಂದ್ರಿ?
ಊಟದ ಬುಟ್ಟಿ ಅಲ್ಲ, ನಾಟಿ ಮಾಡಿರೋ ಗದ್ದೆ ಮಧ್ಯೆ ಶೆಡ್ ಇಲ್ಲ, ಆ ಶೆಡ್ನಾಗ ಇಟ್ಟು ಬಂದೀವಿ. ಮೊದ್ಲು ತಲೆ ಮೇಲಿಂದ ಹೊರೆ ಇಳಿಸ್ಬಾರಪ್ಪಯ್ಯ, ವಜೆ ಐತೇನೋ ಅದೇ, ಅಲ್ಲಿ ಕಟ್ಟೆ ಮ್ಯಾಗ ಇಟ್ ಬಾ. ಕೊಡ್ರಿ, ಅದು ಹೊರೆ ಇಳಿಸ್ಕೋತೀನಿ.
ನೋಡಪ್ಪ, ಗಂಡನ ಮೇಲೆ ಎಷ್ಟು ಪ್ರೀತಿ ಐತೆ. ಬ್ಯಾಟ್ ಸರಿ ಇಳಿಸ್ತೀನಿ ನಾನು.
ಹ್ಞೂ ಪ್ರೀತಿ ಇರ್ಲೇಬೇಕಲ್ರಿ ಮತ್ತೆ, ಎಷ್ಟಾದ್ರೂ ನೀವು ಕರಿಮನಿ ಮಾಲೀಕ ಅಲ್ರಿ.
ಹೌದಾ?
ಅದೆಲ್ಲ ಇರ್ಲಿ, ಮೊದ್ಲು ಹೊರೆ ಕೊಡ್ರಿ. ಇಲ್ಲಿ ವಜೆ ಐತೇನೋರೆ, ತಲೆ ಮ್ಯಾಗ ವಜೆ ಆಕೈತೆ, ಮೊದ್ಲು ಇಳ್ಸ್ರಿ.
ಹೊರೆ ಹೊತ್ಕೊಂಡಿರೋದ್ ನಾನ ನೀನ?
ನೀವು.
ಮತ್ ವಜೆ ಐತಂತ ಹೇಳತ್ತೆ ಅಲ್ಲ ಗಂಗಾ, ವಜೆನೇ ಇಲ್ಲದ್ ಕಡ್ಡಿ ಹುಲ್ಲು. ಆತ ಸರಿ ಇಳಿಸ್ತೀನಿ.
ಹ್ಞೂ ಬರ್ರಿ. ಕೆಳಗ್ ಬಿದ್ದಿದಾವ್ರಿ ನಿಂಬೆ ಹಣ್ಣು. ಹ್ಞೂ ಅವ ಹಣ್ಣಾಗಿರವು, ಒಂದೊಂದು ಕೊಳತು ಬಿದ್ದಿದಾವು.
ಅಯ್ಯ.
ಸಂಜೆ ಮುಂದೆ ಹೋಗ್ಬೇಕಾದ್ರ ಮನೆ ಕಡೆಗೆ ರಾಜು ಕಿತ್ಕೊಂಡ್ ಅಂತ ಹೇಳಿ ಗಪ್ಪಿರ್. ಅಲ್ಲ ಹಂಚಿನ ಮೇಲೆ ಹತ್ತಿದ್ರೆ ಕೈಗೆ ಸಿಗ್ತಾವ ಅವು. ಈಗ ಇಲ್ಲೊಂದ್ ಐತ್ ನೋಡ್.
ನನ್ನವಳು ನನ್ನವಳು ನನ್ನುಸಿರ ಹೆನ್ನಿವಳು.
ಹಾಯ್ ಗಂಗಾ, ಏನಾಯ್ತು? ಏನಿಲ್ರಿ ಅತ್ತೆ, ಸೊಳ್ಳೆ ಕಡಿತ್ರಿ. ರೀ ಏನ್ ಮಾಡತ್ತೀರಿ?
ನಾನೇನ್ ಮಾಡಿದ್ನಿ?
ಗಂಗಾ? ಹಾ ರೀ ಅತ್ತೆ, ಎತ್ತುಗಳು ಕಟ್ಟಿರೋ ಇದಾವಲ್ಲ, ಸೊಳ್ಳೆಗಳು ಭಾಳ ಕಡಿತಾವ ಇಲ್ಲಿ. ಹೋಗ್ರಿ ನೀವು, ಬರ್ತೀನಿ ನಾನು. ನಿಂಬೆ ಗಿಡದ ಕೆಳಗೆ ನೋಡವ, ಇವು ಹಲಿಗೆಗಳು ಹೆಂಗ್ ಹೆಂಗ್ ಇಟ್ಬಿಟ್ಟೈತಿ ನಿಮ್ಮ ಮಾವ. ಅವೆಲ್ಲ ಸ್ವಲ್ಪ ಸರಿ ಮಾಡಿ ಇಟ್ಟು ಬರ್ತೀನಿ ನಾನು. ರಾಜು, ಬಿಂದಿಗೆ ಎಲ್ಲೈತಪ್ಪ ಅದು?
ಬಿಂದಿಗೆ ಅಲ್ಲ ಕನದಾಗ ಐತಮ್ಮ.
ಕಂದಾಗಿಟ್ಟಿರಿ? ಏನ್ ನೀರಿದಾವ ಏನ್ ಅದ್ರಾಗ?
ನೀರು ಅರ್ಧ ಬಿಂದಿಗೆ ಇರ್ಬೇಕಮ್ಮ, ಮುಂಜಾನೆ ರೊಟ್ಟಿ ತಿನ್ಬೇಕಾದ್ರೆ ತುಂಬ್ಕೊಂಡ್ ಬಂದಿದ್ನಿ. ಇದಾವೇನೋ ಒಂದ್ ಅರ್ಧ ಬಿಂದಿಗೆ.
ಅರ್ಧ ಬಿಂದಿಗೆ ಐತೆ, ಮತ್ತೆ ಇದ್ರ ಉಷ್ಟು ಚೆಲ್ಲಿ ಇನ್ನೊಂದ್ಸಲ ತುಂಬ್ಕೊಂಡ್ ಬರ್ರಿ ಹೋಗ್ರಿ ಅಪ್ಪಯ್ಯ. ಮತ್ತೆ ಈಗ ಊಟ ಮಾಡ್ಬೇಕಾದ್ರೆ ಬೇಕಾ ಬೇಕು ನೀರು, ಎಲ್ಲ ಅರ್ಧ ಬಿಂದಿಗೆ ಆಗಲ್ಲ ಅವು.
ಹ್ಞೂ ಆಯ್ತಮ್ಮ, ಗಂಗಾ ಕರ್ಕೊಂಡು ಹೋಗ್ಲಿ.
ಅಯ್ಯ ಶಿವನೇ, ನಿನ್ನ ಹೆಂಡ್ತಿಗ್ ನೀನ್ ಕರ್ಕೊಂಡು ಹೋಗಕ್ ನನಗೆ ಕೇಳತಿ? ಕರ್ಕೊಂಡು ಹೋಗಪ್ಪಯ್ಯ, ಕರ್ಕೊಂಡು ಹೋಗಿ ಹೊಲ ಎಲ್ಲ ಒಂದ್ ಸ್ವಲ್ಪ ಸುತ್ತಾಡ್ಕೊಂಡು ತೋರ್ಸಕೀಗ.
ಹಂಗ ಕೇಳಿದ್ನಮ್ಮ. ಗಂಗಾ ಬಾ ಹೋಗೋಣ.
ಇರ್ರಿ, ಅತ್ತೆಗೆ ಹೇಳ್ ಬರ್ತೀನಿ. ಅತ್ತೆ ಹೋಗ್ ಬರ್ತೀವ್ರಿ. ಹ್ಮ್ ಆಯ್ತವ, ಹೋಗ್ ಬರ್ರಿ.
ಗಂಗಾ.
ಹಾ ರೀ.
ಈ ಜಾಗ ನೆನಪೈತ ನಿನಗ?
ಏನೋ ರೀ ನೆನಪಾಗತ್ತಿಲ್ಲ ನನಗೆ, ನಮ್ಮ ಹೊಲ ಅಲ್ಲಲ್ರಿ ಇದು. ಯಾಕ್ರಿ?
ಯಾಕಿಲ್ಲ ಬಿಡು, ಮುಂಜಾನೆ ಹೇಳಿಲ್ಲ ನಿನ್ ಫೋನ್ ಒಳಗ ನೀನ್ ಬಂದಿದ್ದಿ ನನ್ ಕನ್ಸೊಳಗಂತ, ಇದ ಜಾಗ ಅದು.
ಹೌದಾ? ಏ ಹೋಗ್ರಿ ನೀವಂತ್ರು, ನೀವು ಕನ್ಸೊಳಗ್ ಬಂದಿರೋ ಜಾಗ ನನಗೆಲ್ಲಿ ನೆನ್ಪಿರ್ಬೇಕ್ರಿ?
ಹೌದಲ್ಲ, ಆತ ತಡಿ ನೀರ್ ತುಂಬ್ಕೊಂಡ್ ಬರ್ತೀನಿ, ಇಲ್ಲ ನಿಂದ್ರ ನೀನ್.
ನಾನು ಬರ್ತೀನ್ರಿ, ನನ್ಗೆ ನೀರೊಳಗೆ ಇಳಿಯಾಕಂದ್ರೆ ಭಾಳ ಇಷ್ಟ.
ಬೇಡ, ಇಲ್ಲ ನಿಂದರು, ಮತ್ ಸೀರೆ ಎಲ್ಲ ಒದ್ದೆ ಆಕೇತ್ ನೋಡ್. ಮುಂಜಾನೆ ಒಂದ್ ಸ್ವಲ್ಪ ಇಳಿದು ನೀರ್ ಇಳಿದಿದ್ದಕ್ಕ ಲುಂಗಿ ಎಲ್ಲ ಒದ್ದೆ ಆಗ್ಬಿಟ್ಟಿತ್, ಮತ್ ನಡಿಯಾಕ ಸರಿ ಆಗೋದಿಲ್ಲ. ಇಲ್ಲ ನಿಂದರ್ ನೀನ್, ಸೈಡಿಂದ ಹೋಗಿ ತುಂಬ್ಕೊಂಡ್ ಬರ್ತೀನಿ ನಾನು.
ಇರ್ಲಿ ಬಿಡ್ರಿ, ಒದ್ದೆ ಆದ್ರೆ ಏನಾಕೇತ್ರಿ, ಸೀರೆ ತೆಳ್ಳಗೈತದು, ಜಲ್ದಿ ಒಣಗ್ತೈತೆ. ಒಂದ್ ಸ್ವಲ್ಪ ಇಳಿತೀನ್ರಿ ಪ್ಲೀಸ್.
ಸೀರೆ ನಿರ್ಗೆ ಎಲ್ಲ ಒದ್ದೆ ಆಗ್ತೈತ್, ಬ್ಯಾಡ್ ಅಂತಂದ್ರು ಕೇಳಾತಿಲ್ಲ ನೀನು. ಆತ ತಗೋ, ನಿನ್ನ ಆಸೆಗೆ ಯಾಕೆ ನಾನು ಅಡ್ಡಿ ಆಗ್ಬೇಕು, ಚಪ್ಲಿ ಆ ಕಡೆ ಸೈಡಿಗೆ ಬಿಟ್ ಬಾ.
ಆಯ್ತ್ರಿ.
ಹಂಗ ಮೆಲ್ಲ ಕೇಳಿ, ಕಾಲ ಕಲ್ಲೈತಿ ಮತ್ತೆ ಕಾಲ್ ಜರಿತ. ಹಾ ಬಾ.
ಅಯ್ಯೋ ಕಾಲಾಗೇನೋ ಗುಳುಗುಳು ಅನ್ನತೈತ್ರಿ.
ನೀನೇನ್ ಕೆರೆಗೆ ಇಳ್ದಿದ್ದಿ ಕಾಲ ಗುಳುಗುಳು ಅನ್ನಕ? ಇದ್ರಾಗ ಮೀನದು ಏನಿರಲ್ಲ, ನೀರ್ ಭಾಳ್ ಪೋರ್ಸ್ಲೆ ಬರತಾವಲ್ಲ, ಅದಕ್ಕ ಕಾಲಾಗ ಏನೋ ಓಡಾಡ್ದಂಗ ಆಗತೈತೆ. ಹೆಂಗ ಅನಸ್ತು ವಾತಾವರಣ?
ಹೌದಿರ್ಬೋದ್ರಿ, ಅದಕ್ಕ ಗುಳುಗುಳ ಅನ್ನತೈತೆ ಅದು. ಸೂಪರ್ ಐತ್ರಿ ವಾತಾವರಣ. ಈ ತರ ವಾತಾವರಣ ಅಂದ್ರೆ ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ ರೀ. ಸುತ್ತಮುತ್ತ ಎಲ್ಲ ನಾಟಿ ಮಾಡಿರೋ ಗದ್ದೆಗಳು, ಇಲ್ಲಿ ನೀರು ಬೀಳೋದು, ವಾವ್, ಸೋ ಬ್ಯೂಟಿಫುಲ್ ಅಲ್ರಿ.
ಹ್ಞೂ, ಅದ ನೆನ್ಸ್ಕೊಂಡಿದ್ನಿ ಮುಂಜಾನೆ, ಈ ತರ ವಾತಾವರಣ ಅಂದ್ರ ಗಂಗಾ ಭಾಳ ಇಷ್ಟ ಪಡ್ತಾಳ, ಜೋಡಿಲಿ ಕರ್ಕೊಂಡ್ ಬರ್ಬೇಕಾಗಿತ್ತು ಅಂತ ಅನ್ಕೊಳತಿದ್ನಿ. ಎಂತ ವಿಪರ್ಯಾಸ ನೋಡು, ಇವತ್ ನೀನ ಬಂದ್ಬಿಟ್ಟಿ.
ಓ, ಫೋನ್ ಒಳಗೆ ಇದ್ದ ಹೇಳತ್ತಿದ್ರಿ ನೀವು ನನಗೆ. ನನಗೇನು ಅರ್ಥನ ಆಗತ್ತಿದ್ದಿದ್ದಿಲ್ಲ. ಬಂದ್ರೆ ಹೇಳ್ತೀನಂತ ಹೇಳಿದ್ರಲ್ರಿ, ಅದಕ್ಕೆ ಮತ್ತೆ ಕೇಳಕ್ ಹೋಗಿಲ್ಲ ನಾನು.
ಹ್ಞೂ, ಅದನ್ನ ಹೇಳತ್ತಿದ್ನಿ. ಗಂಗಾ, ನಿಜ ಹೇಳ.
ಹೇಳ್ರಿ.
ಏನ್ ಗೊತ್ತಾ, ಇವತ್ತಿ ಸೀರೆ ಒಳಗ ಏನೋ ಅದು ಹೊಲಕ್ ಬಂದಿರೋದಕ್ಕ ಏನೋ ಸೂಪರ್ ಕಾಣತಿ. ತಲೆಗ್ ಮಲ್ಲಿಗೆ ಹೂವ, ಗುಲಾಬಿ ಹೂವ, ಕೈಗ್ ಬಳೆ, ಹಣೆಗ್ ಕುಂಕುಮ ಎಲ್ಲ ನೋಡ್ತಾ ಇದ್ರ
ನೋಡ್ತಾ ಇದ್ರ
ನೋಡ್ತಾ ಇದ್ರ ನನ್ ಮುದ್ದಿನ ಹೆಂಡತಿಗೂ ಮುದ್ದಾಡ್ಬೇಕನ್ಸತೈತಿ. Love you Ganga.
<laughs> Love you so much ರೀ.
ನನ್ನವಳು ನನ್ನವಳು ನನ್ನೆದೆಯ ಕನ್ನಿವಳು, ನನ್ನವಳು ನನ್ನವಳು ನನ್ನುಸಿರ ಹೆನ್ನಿವಳು, ಅಪರಂಜಿ ಅಪರಂಜಿ ನೀ ನನ್ನ ಮನಸ್ಸು ಕಣೆ, ಗುಲಗಂಜಿ ಮಾತಿನಲು ಸಿಹಿ ಗಂಜಿ ಕೊಡುವೆ ಕಣೆ, ನೀನಂದ್ರೆ ಪ್ರೀತಿ ಕಣೆ, ನೀನಂದ್ರೆ ಪ್ರೀತಿ ಕಣೆ, ನನ್ನವಳು ನನ್ನವಳು ನನ್ನೆದೆಯ ಕನ್ನಿವಳು, ನನ್ನವಳು ನನ್ನವಳು ನನ್ನುಸಿರ ಹೆನ್ನಿವಳು.
ವಿಡಿಯೋ ಮುಗಿದ್ರು ಗಿರಿಜಕರ್ ಯಾಕೆ ಬರತ್ತಾರಂತ ನೋಡತ್ತೀರಿ. ಏನಿಲ್ರಿ ಅಪ್ಪ, ನಿಮ್ಮ ಹತ್ರಕ್ಕೆ ಮಾತಾಡೋದಿತ್ರಿ, ಅದಕ್ಕೆ ಬಂದಿರಿ ನಾನು. ಗಂಗಾಗ ಹಂಗ ನೋಡಕ್ ನೀವು ಇಷ್ಟಪಡತ್ತಿಲ್ಲ ಅಂತ ನಾನು ಕಷ್ಟಪಟ್ಟು ಅದು ತಾಳಿ, ಬಳೆ ಮತ್ತು ಮಲ್ಲಿಗೆ ಹೂವು, ಸ್ಟಿಕ್ಕರು ಎಲ್ಲ ಇಟ್ಟು ವಿಡಿಯೋಸ್ಗಳನ್ನ ಮಾಡ್ತಾ ಇದ್ದೀನಿ ರೀ. ಅದೆಷ್ಟು ಕಷ್ಟ ಆಗ್ತೈತಂತ ವಿಡಿಯೋಸ್ ಮಾಡೋರಿಗೆ ಗೊತ್ತಿರ್ತೈತ್ರಿ. ಒಂದು ಸ್ವಲ್ಪ ಗಂಗಾಗ ಆ ಕಡೆ ಈ ಕಡೆ ಸರಿಸಿದ್ರು ಅಷ್ಟು ಅದು ಎಲ್ಲ ಸರಿಸ್ಬೇಕ್ರಿ ನಾವು. ಭಾಳ ಕಷ್ಟ ಐತ್ರಿ ವಿಡಿಯೋಸ್ಗಳನ್ನ ಮಾಡೋದು. ನೀವು ವಿಡಿಯೋ ನೋಡ್ತಿರ್ತೀರಲ್ರಿ, ಅವಾಗ ಒಂದು ಲೈಕ್ ಕೊಡ್ರಿ ನನಗೆ. ಲೈಕ್ ಕೊಟ್ಟರು ನಮಗೂ ಒಂದು ಸ್ವಲ್ಪ ಮೋಟಿವೇಟ್ ಸಿಗ್ದಂಗೆ ಆಗ್ತೈತ್ರಿ. ಯಾಕಂದ್ರೆ ಕಷ್ಟಪಟ್ಟು ವಿಡಿಯೋ ಮಾಡಿದ್ರು ನನಗೆ ಲೈಕ್ಸ್ ಭಾಳ ಅಂದ್ರೆ ಭಾಳ ಕಡಿಮೆ ಬರತ್ತಾವು. ಸ್ವಲ್ಪ ಬೇಜಾರಾಗ್ತೈತ್ರಿ ಯಾರಿಗಾದ್ರೂ ಅಷ್ಟೇ ಕಷ್ಟಪಟ್ಟು ವಿಡಿಯೋಸ್ಗಳನ್ನ ಮಾಡಿನೂ ಈ ಥರ ವ್ಯೂಸು ಲೈಕ್ಸು ಎಲ್ಲ ಕಡಿಮೆ ಬಂದರೆ ಹೆಂಗೆ ಹೇಳ್ರಿ. ದಯವಿಟ್ಟು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ಗಳನ್ನ ನೋಡತ್ತೀರಿ, ಈ ವಿಡಿಯೋ ಯಾರು ನೋಡತ್ತೀರಿ, ಈ ವಿಡಿಯೋಗೆ ಏನಿಲ್ಲ ಅಂದರೂ ಒಂದು 500 ಲೈಕ್ ಆದ್ರೆ ಬರ್ಬೇಕ್ರಿ ನನಗೆ. 500 ಲೈಕ್ ಬಂದ್ರೆ ನನ್ನ ವಿಡಿಯೋಸ್ಗಳನ್ನ ನೀವು ಎಷ್ಟು ಇಷ್ಟಪಡ್ತೀರಿ ಅಂತ ಇವತ್ತು ಗೊತ್ತಾಕೈತೆ ನನಗೆ. ನೋಡೋಣ್ರಿ ಚಾಲೆಂಜ್. ಆಯ್ತ್ರಿ ಅಪ್ಪ, ಈ ವಿಡಿಯೋನ ನಾನು ಇಲ್ಲಿಗ ಮುಗ್ಸಾತೀನಿ ರೀ. ಯಾಕಂತಂದ್ರೆ ಅಡುಗೆ ಮಾಡ್ಬೇಕ್ರಿ ನಾನು. ಎಕ್ಸ್ಪೋರ್ಟಿಗೆ ಕೊಟ್ಟು ಹುಡುಗರಿಗೆ ರಜೆ ಕೊಟ್ಟಿದಾರಲ್ರಿ ಈಗ, ಮತ್ತು ಅವರು ಹೊಟ್ಟೆ ಹಸ್ಕೊಂಡಿರ್ತಾರೆ. ಹಾಗಾಗಿ ನಾನು ಅಡುಗೆ ಮಾಡ್ತೀನಿ ರೀ ಇದು ಎಕ್ಸ್ಪೋರ್ಟಿಗೆ ಕೊಟ್ಟು. ನಿನ್ನೆನೇ ಹೇಳಿದ್ನಲ್ರಿ ನಾನು ವಿಡಿಯೋ ಸ್ಟಾರ್ಟ್ ಮಾಡೋದೇನೋ ಮಾಡಿಬಿಡ್ತೀನಿ ರೀ, ಆದರೆ ಎಂಡಿಂಗ್ ಎಲ್ಲಿ ಕೊಡ್ತೀನಿ ಅನ್ನೋದ ಗೊತ್ತಾಗಲ್ರಿ ನನಗೆ. ಆಯ್ತ್ರಿ ಅಪ್ಪ, ನಾನು ಮತ್ತೆ ಭಾಳ ಮಾತಾಡಲ್ಲ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ರಿ ಮತ್ತೆ ಸಿಗೋಣ. ಟಾಟಾ, ಬಾಯ್ ಬಾಯ್. ಹೇ, ಹುಲ್ಲೆಲ್ಲ ಚಿಲ್ಲಾಪಿಲ್ಲಿ ಮಾಡಿಟ್ಟಿದಾವ ನೋಡಿ. ಏನು ಲಕ್ಷ್ಮಣ, ನೀರು ಕುಡ್ದಿಲ್ಲ, ಏನ್ ನಿಮ್ಮ ಅವಸ್ಥೆ? ಅದಂತೂ ಮಕ್ಕೊಂಡ್ಬಿಟ್ಟೈತೆ. ಗಂಗಾರ್ ಬಂದಂಗಾದ್ರೆ. ಊಯ್! ಇಲ್ಲಿದ್ದೀನಿ ಇಲ್ಲಿದ್ದೀನಿ, ಬರಾತೀನಿ. ಈಗ ಇಲ್ಲಿ ನೀರು ಕುಡ್ಸ್ ಬರ್ತೀನಿ ತಡಿಯವ. ಕುಡಿ, ನೀರು ಕುಡಿ.